ಕೇಶವಾನಂದ ಭಾರತಿ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಓಕೆನಾ? ಅವಾಗ ಏನ್ ಮಾಡ್ತಿದ್ದ ಕ್ವಶನ್ಸ್, ಜಸ್ಟ್ ಕೇಶವಾನಂದ ಭಾರತಿ ಪ್ರಕರಣ ಯಾವುದಕ್ಕೆ ಸಂಬಂಧಿಸಿದೆ, ಇದು ಬೇಸಿಕ್ ಸ್ಟ್ರಕ್ಚರ್ಗೆ, ಮೂಲ ಸಿದ್ಧಾಂತಕ್ಕೆ ಸಂಬಂಧಿಸಿದೆ, ಇಷ್ಟೇ ಮಾತ್ರ ಕ್ವಶನ್ಸ್ ಫ್ರೇಮ್ ಆಗ್ತಿತ್ತು. ಈಗ ಅದೇ ಕ್ವಶನ್ ಅನ್ನ ಸ್ವಲ್ಪ ಅಪ್ಡೇಟ್ ಮಾಡಿದ್ದಾನೆ. ಓಕೆನಾ? ನಿಮಗೇನು ಇದು ಒಂದು ಪಾಯಿಂಟ್ ಗೊತ್ತಿತ್ತು, ಕೇಶವಾನಂದ ಭಾರತಿ ಪ್ರಕರಣ ಮೂಲ ಸಂರಚನೆ ಬೇಸಿಕ್ ಸ್ಟ್ರಕ್ಚರ್ಗೆ ರಿಲೇಟೆಡ್ ಆಗಿದೆ, ಇದು ಮಾತ್ರ ಗೊತ್ತಿತ್ತು. ಯಾರಿಗೆ ಗೊತ್ತಿತ್ತು? ಮ್ಯಾಕ್ಸಿಮಮ್ ಎಲ್ರಿಗೂ. ಓಕೆನಾ? ಒಂದು ಫೈವ್ ಟು ಟೆನ್ ಪರ್ಸೆಂಟ್ ಹುಡುಗರಿಗೆ ಇದರಲ್ಲಿ ಇನ್ನೂ ಒಂದೆರಡು ಆಪ್ಷನ್ ಅಲ್ಲಿ ಒಂದ್ ಯಾವ್ದಾದ್ರು ಗೊತ್ತಿರುತ್ತೆ, ಮ್ಯಾಕ್ಸಿಮಮ್ ಇದು ಗೊತ್ತಿರುತ್ತೆ ಅಂತ ಅನ್ಕೊಳ್ತೀನಿ. ಸರ್ವೋಚ್ಚ ನ್ಯಾಯಾಲಯ ಗೋಲಕ್ನಾಥ್ ಪ್ರಕರಣದ ತನ್ನ ತೀರ್ಪನ್ನು ಬದಲಾಯಿಸು, ಇವು ಎರಡು ಮ್ಯಾಕ್ಸಿಮಮ್ ಹುಡುಗರಿಗೆ ಗೊತ್ತಿದೆ. ಓಕೆನಾ? ಕೇಶವಾನಂದ ಭಾರತಿ ಪ್ರಕರಣ ರಿಲೇಟೆಡ್ ಅದು ಸರ್ವೋಚ್ಚ ನ್ಯಾಯಾಲಯದ ಗೋಲಕ್ನಾಥ್ ಪ್ರಕರಣದ ತೀರ್ಪನ್ನ ಚೇಂಜ್ ಮಾಡುತ್ತೆ ಅನ್ನೋದು ಅದು ಗೊತ್ತಿದೆ ಸ್ವಲ್ಪ ಜಾಸ್ತಿ ಓದೋರ್ಗೆ. ಎಲ್ರಿಗೂ ಏನ್ ಗೊತ್ತಿದೆ, ಮೂಲ ಸಂರಚನೆ ತತ್ವದವನ್ನು ಹುಟ್ಟು ಹಾಕಿತು, ಇದು ಎಲ್ರಿಗೂ ಗೊತ್ತಿದೆ. ಎ ಅಂಡ್ ಸಿ ಇವು ಮ್ಯಾಕ್ಸಿಮಮ್ ಎಲ್ರಿಗೂ ಗೊತ್ತಿದೆ. ಇಪ್ಪತ್ನಾಲ್ಕನೇ ತಿದ್ದುಪಡಿ ಅಂತ ಇದೆ ಅಲ್ವಾ, ಇಲ್ಲಿ ಮ್ಯಾಕ್ಸಿಮಮ್ ಹುಡುಗರು ಟ್ರ್ಯಾಪ್ ಆಗ್ತಾರೆ. ಓಕೆನಾ? ಇಪ್ಪತ್ನಾಲ್ಕನೇ ತಿದ್ದುಪಡಿ ಅಂತ ಇದೆಯಲ್ಲ, ಇಲ್ಲಿ ಬಹಳ ಹುಡುಗರಿಗೆ ಗೊತ್ತಿಲ್ಲ ಇದು. ಓಕೆನಾ? ಆದ್ರೆ ಈ ಕೇಶವಾನಂದ ಭಾರತಿ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮೂರು ಹೇಳಿಕೆಗಳು ಕೂಡ ಸರಿಯಾಗಿದೆ ಇದಕ್ಕೆ. ಓಕೆನಾ? ಸಂವಿಧಾನದ ಇಪ್ಪತ್ನಾಲ್ಕನೇ ತಿದ್ದುಪಡಿಯನ್ನು ಕೂಡ ಎತ್ತಿ ಹಿಡಿಯುತ್ತೆ, ಮೂಲ ಸಂರಚನೆ ತತ್ವವನ್ನು ಹುಟ್ಟುಹಾಕುತ್ತದೆ, ಸರ್ವೋಚ್ಚ ನ್ಯಾಯಾಲಯವು ಗೋಲಕ್ನಾಥ್ ಪ್ರಕರಣದಲ್ಲಿ ತನ್ನ ತೀರ್ಪನ್ನು ಬದಲಾಯಿಸುತ್ತಂತೆ. ಏನು ಮೂರು ಆಪ್ಷನ್ ಇದಾವೆ, ಮೂರು ಆಪ್ಷನ್ ಕೂಡ ಸರಿಯಾಗಿದೆ. ಈಗ ಕೇಶವಾನಂದ ಭಾರತಿ ಪ್ರಕರಣದ ಬಗ್ಗೆ ಸ್ವಲ್ಪ ಡಿಸ್ಕಸ್ ಮಾಡೋಣ. ಓಕೆ, ಕೇಶವಾನಂದ ಭಾರತಿ ಪ್ರಕರಣ ಇದು ಯಾಕೆ ಇಶ್ಯೂ ಬರುತ್ತೆ ಅಂದ್ರೆ, ಬಾ ಕೇಶವಾನಂದ ಅನ್ನುವರು ಆ ಕೇರಳದಲ್ಲಿರುವಂತಹ ಒಬ್ಬ ಸ್ವಾಮೀಜಿಯಾಗಿರ್ತಾರೆ. ಅವರ ಭೂಮಿಯನ್ನ ಸರ್ಕಾರ ಕಬಳಿಸ್ತಿರ್ತದೆ. ಆಗಿದ್ದಾಗ ಅದನ್ನ ಅದು ಪವರ್ ಇದೆಯೋ ಇಲ್ಲೋ ನಿಮಗೆ ಅಂತಂದು ಕ್ವಶನ್ ಮಾಡ್ಕೊಂಡು ಆ ಅದೇ ರಿಲೇಟೆಡ್ ಕೇಸ್ ಬರುತ್ತೆ, ಅದೇ ಒಂದು ಪ್ರಕರಣವಾಗಿ ಹೊರಬೀಳುತ್ತೆ. ಓಕೆನಾ? ಇದು ಬ್ರೀಫ್ ಆಗಿ ಹೇಳಿದೀನಿ, ಈಗ ಎಕ್ಸ್ಪ್ಲೇನ್ ಮಾಡ್ತೀನಿ ಅದ್ರ ಬಗ್ಗೆ. ಯಾವಾಗ ಸ್ಟಾರ್ಟ್ ಆಗುತ್ತೆ? ಹತ್ತೊಂಬತ್ ನೂರ ಎಪ್ಪತ್ತ್ ಮೂರರಲ್ಲಿ ಈ ಕೇಸು ಸ್ಟಾರ್ಟ್ ಆಗುತ್ತೆ. ಓಕೆನಾ? ಬೇಸಿಕ್ ಸ್ಟ್ರಕ್ಚರ್ ಅನ್ನ ನೀವು ಟಚ್ ಮಾಡೋಂಗಿಲ್ಲ. ಆ ನಿಮ್ಗೆ ತಿದ್ದುಪಡಿ ಮಾಡೋಕೆ, ಫಂಡಮೆಂಟಲ್ ರೈಟ್ಸ್ಗೆ ತಿದ್ದುಪಡಿ ಮಾಡೋಕೆ ಪವರ್ ಇದೆಯೋ ಇಲ್ಲ ಅಂತಂದು ಕೇಳೋದೇ ಇದರ ಮುಖ್ಯ ಉದ್ದೇಶ ಆಗಿರ್ತದೆ. ಸ್ವಲ್ಪ ಇನ್ಫಾರ್ಮೇಶನ್ ಸ್ವಲ್ಪ ವ್ಯಾಸ್ಟ್ ಮಾಡೋದಾದ್ರೆ ಇಲ್ಲಿದೆ. ಹತ್ತೊಂಬತ್ ನೂರ ಎಪ್ಪತ್ತರಲ್ಲಿ, ಫೆಬ್ರವರಿ ಹತ್ತೊಂಬತ್ ನೂರ ಎಪ್ಪತ್ತರಲ್ಲಿ ಕೇರಳದ ಕೇರಳದ ಕಾಸರಗೋಡು ಜಿಲ್ಲೆಯ ಎಡನೀರು ಹಳ್ಳಿನಲ್ಲಿರುವ ಹಿಂದೂ ಮಠದ ಎಡನೀರ್ ಮಠದ ಹಿರಿಯ ಮಠಾಧೀಶರಾದ ಸ್ವಾಮಿ ಕೇಶವಾನಂದ ಭಾರತಿ, ಓಕೆನಾ, ಸ್ವಾಮಿ ಕೇಶವಾನಂದ ಭಾರತಿಯವರು ಭೂ ಸುಧಾರಣಾ ಕಾಯ್ದೆಗಳ ಅಡಿಯಲ್ಲಿ ತಮ್ಮ ಆಸ್ತಿ ನಿರ್ವಹಣೆ ಮೇಲೆ ನಿರ್ಬಂಧಗಳನ್ನು ವಿಧಿಸುತ್ತದೆ. ಯಾವುದು? ಕೇರಳ ಸರ್ಕಾರ. ಓಕೆನಾ? ಹಾಗಾಗಿ ಸರ್ಕಾರಕ್ಕೆ ಕ್ವಶನ್ ಮಾಡ್ತಾರೆ ಅವರು, ಈ ರೀತಿ ಭಾರತ ಸಂವಿಧಾನದಲ್ಲಿ ಇದೆಯೋ ಅಥವಾ ನೀವು ಸುಮ್ಮನೆ ಮಾಡ್ತಿದ್ರೋ ಅಂತಂದು ಈ ರೀತಿ ಕ್ವಶನ್ ಮಾಡ್ತಾರೆ. ಅದನ್ನ ಆ ಬಾ ಪಾಲ್ಕಿವಾಲ ಎನ್ನುವರು ಏನ್ ಮಾಡ್ತಾರೆ ಅಂದ್ರೆ, ನೀವು ಆರ್ಟಿಕಲ್ ಟ್ವೆಂಟಿ ಸಿಕ್ಸ್ ಅಂಡರ್ ಅಲ್ಲಿ ಸರ್ಕಾರಕ್ಕೆ ಒಂದು ಅರ್ಜಿ ಸಲ್ಲಿಸ್ರಿ, ಅದು ಏನಾಗುತ್ತೆ ನೋಡೋಣ ಅಂತಂದು ಅವರು ಅವಾಗ ಆ.
article under twenty six under ಅಲ್ಲಿ ಅರ್ಜಿಯನ್ನು ಸಲ್ಲಿಸ್ತಾರೆ ಅವರು ಸ್ವಾಮೀಜಿಯವರು. ಓಕೆನಾ? ಅದು ಬರೋಬ್ಬರಿ ಅಕ್ಟೋಬರ್ ಮೂವತ್ತೊಂದು ಹತ್ತೊಂಬತ್ತು ನೂರ ಎಪ್ಪತ್ತೆರಡರಿಂದ ಪ್ರಾರಂಭ ಆಗ್ತೈತೆ ಡಿಸ್ಕಷನ್. ಆ ಏನಿದೆ ಏನಿದೆ ಕೇಸ್ ಇದು, ಈ ಪ್ರಾಬ್ಲಮ್ ಏನು, ಓಕೆನಾ, ಇದ್ರದ್ದೆಲ್ಲ ಏನೇನ್ ಮಾಡೋದು ಅಂತಂದು ಡಿಸ್ಕಷನ್ ಸ್ಟಾರ್ಟ್ ಆಗೋದು ಯಾವಾಗ? ಹತ್ತೊಂಬತ್ತು ನೂರ ಎಪ್ಪತ್ತೆರಡು ಅಕ್ಟೋಬರ್ ಮೂವತ್ತೊಂದರಂದು. ಇದು ಎಂಡ್ ಆಗೋದು ಮಾರ್ಚ್ ಇಪ್ಪತ್ಮೂರು ಹತ್ತೊಂಬತ್ತು ನೂರ ಎಪ್ಪತ್ಮೂರರಲ್ಲಿ. ಓಕೆನಾ, ಎಂಡ್ ಆಗುತ್ತೆ. ಇದ್ರ ಏಳ್ನೂರು ಪುಟದ ಅಂದ್ರೆ ಏಳ್ನೂರು ಪೇಜಸ್ ಇರೋದ್ರಿಂದ ಕಂಪ್ಲೀಟ್ ಆಗಿ ಡೀಟೈಲ್ ಆಗಿರುವಂತಹ ಇನ್ಫಾರ್ಮೇಶನ್ ಇದ್ರದ್ದು ಏನಿದೆ ಕೇಸಸ್ ಅಂತ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡಿಕೊಂಡು ಏಳ್ನೂರು ಪುಟಗಳನ್ನು ಒಳಗೊಂಡಿರುವ ಪ್ರಕರಣ ಹೊರಬೀಳುತ್ತದೆ. ಓಕೆ, ನೆಕ್ಸ್ಟ್ ಸುಪ್ರೀಂ ಕೋರ್ಟ್ ಇದು ಅತ್ಯಂತ ಭಾರತ ದೇಶದಲ್ಲಿ ನಡೆದ ಅತಿ ದೊಡ್ಡ ಸುಪ್ರೀಂ ಕೋರ್ಟ್ ಪ್ರಕರಣದಲ್ಲಿ ಇನ್ವಾಲ್ವ್ ಆಗಿರುವ ನ್ಯಾಯಾಧೀಶರ ಪೀಠವಾಗಿರ್ತದೆ. ಯಾಕಂದ್ರೆ ಹದಿಮೂರು ಜನ ನ್ಯಾಯಾಧೀಶರು ಈ ಕೇಸನ್ನ ಡಿಸ್ಕಸ್ ಮಾಡ್ತಾರೆ. ಯಾಕಂದ್ರೆ ಭಾರತ ಸಂವಿಧಾನದ ಇತಿಹಾಸದಲ್ಲಿನೇ, ಓಕೆನಾ, ಭಾರತದ ಇತಿಹಾಸದಲ್ಲಿನೇ ಇಷ್ಟು ಜನ ಯಾವುದೇ ಕೇಸನ್ನ ಡಿಸ್ಕಸ್ ಮಾಡಿಲ್ಲ. ಓಕೆನಾ, ಹದಿಮೂರು ಜನ, ಬರೋಬ್ಬರಿ ಹದಿಮೂರು ಜನ ಈ ಕೇಸನ್ನ ಡಿಸ್ಕಸ್ ಮಾಡ್ತಾರೆ. ಹಾಗಾಗಿ ಇದು ದೇಶದ ಅತ್ಯಂತ ವೆರಿ ಲಾರ್ಜೆಸ್ಟ್ ಕೇಸಸ್ ಅಂತ, ಲಾರ್ಜೆಸ್ಟ್ ಕೇಸ್ ಅಂತಾನು ಕೂಡ ಹೇಳ್ಬೋದು. ಓಕೆನಾ, ಇದ್ರ ಗೋಲಕ್ನಾಥ್ ಪಂಜಾಬ್ ರಾಜ್ಯ ಪ್ರಕರಣವನ್ನು ಸುಪ್ರೀಂ ಕೋರ್ಟ್ ಅನ್ನು ಪರಿಶೀಲಿಸಿ ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೊಂಬತ್ತು ತಿದ್ದುಪಡಿಗಳ ವಿಧಿಗಳನ್ನು ಕೂಡ ಸಿಂಧುತ್ವ ಪರಿಗಣಿಸ್ತಾರೆ. ಇದು ಪ್ರಕರಣ ಹದಿಮೂರು ನ್ಯಾಯಾಧೀಶರನ್ನು ಒಳಗೊಂಡ ಸಂವಿಧಾನದ ಪೀಠವು ವಿಚಾರಣೆ ನಡೆಸಿತು. ಓಕೆನಾ, ಪೀಠವು ಹನ್ನೊಂದು ಪ್ರತ್ಯೇಕ ತೀರ್ಪುಗಳನ್ನು ನೀಡ್ತದೆ. ಓಕೆನಾ, ಹನ್ನೊಂದು ಹನ್ನೊಂದು ಪ್ರ ಪ್ರತ್ಯೇಕ ತೀರ್ಪುಗಳ ತೀರ್ಪುಗಳನ್ನು ನೀಡು ಅದು ಕೇಲ ಕೆಲವು ಅಂಶಗಳಲ್ಲಿ ಒಪ್ಪಿಕೊಂಡಿತ್ತು, ಇತರದರಲ್ಲಿ ಸ್ವಲ್ಪ ಭಿನ್ನವಾಗಿರ್ತದೆ ಅಂತ ಕೂಡ ಹೇಳ್ತಾನೆ. ಸ್ವಲ್ಪ ನಾನಿದ್ನ ಪ್ಯಾಟರ್ನ್ ವೈಸ್ ಅಂದ್ರೆ ಟೇಬಲ್ ವೈಸ್ ನಿಮಗೆ ಇನ್ನೂ ಸ್ವಲ್ಪ ಬ್ರೀಫ್ ಆಗಿ ಅರ್ಥ ಆಗೋಕ್ಕೋಸ್ಕರ ಹೇಳ್ತೀನಿ. ನೀವು ನೋಟ್ಸ್ ಮಾಡ್ಕೊಳೋದು ಮಾತ್ರ ಈ ಪ್ಯಾಟರ್ನ್ ಅಲ್ಲಿ ಮಾಡ್ಕೋಬೇಕು, ಹಿಂಗ ಟೇಬಲ್ ಮಾಡ್ಕೊಂಡು. ಓಕೆ, ಇಂಗ್ಲೀಷಲ್ಲಾದ್ರೆ ಇಂಗ್ಲೀಷಲ್ಲಿ ಈ ತರ ಮಾಡ್ಕೊಳ್ಳಿ, ಕನ್ನಡದಲ್ಲಾದ್ರೆ ಈ ತರ ಮಾಡ್ಕೊಳ್ಳಿ. ಕೇಸ್ ಏನು ಕೇಸ್ ಏನು ಕೇಶವಾನಂದ ಭಾರತಿ ಪ್ರಕರಣ ವಿರುದ್ಧ ಕೇಸು. ಇಯರ್ ನೀವು ಬೇಕಾದ್ರೆ ಸಪ್ರೇಟ್ ಮಾಡ್ಕೊಳೋದು ಅವಶ್ಯಕತೆ ಇಲ್ಲ, ಇಲ್ಲೇ ನೈನ್ಟೀನ್ ಸೆವೆಂಟಿ ತ್ರೀ ಇಷ್ಟು ಬರ್ಕೊಂಡ್ರೆ ಅಲ್ಲಿ ಕೂಡ ನಡೆಯುತ್ತೆ. ಆ ನ್ಯಾಯಮಂಡಳಿ ಎಷ್ಟು? ಹದಿಮೂರು ಜನ ಇದ್ರು. ಓಕೆನಾ, largest bench in the history. ಓಕೆನಾ, largest bench in Indian history. ಇಷ್ಟು ದೊಡ್ಡ ನ್ಯಾಯಪೀಠ ಯಾವುದೇ ಕೇಸ್ಗೂ ಕೂಡ ಮಾಡಿಲ್ಲ. ಇದೇ ಮಾಡಿರೋದು ಫಸ್ಟ್, ಇದೇ ಮಾಡಿರೋದು ಲಾಸ್ಟ್, ಇಲ್ಲಿವರೆಗೂ ಯಾವುದು ಕೂಡ ಆಗಿಲ್ಲ, ಮುಂದೆ ಆಗ್ಬೋದು ಕೂಡ. ಓಕೆ, ಇದರಲ್ಲಿ ಸೆವೆನ್ is to six majority ಬರುತ್ತೆ, ಸೆವೆನ್ is to six. ಓಕೆನಾ, seven is to six, seven majority ಅವ್ರ ಪರ ಬರುತ್ತೆ, ಸಿಕ್ಸ್ ಮೆಜಾರಿಟಿ ಅದರ ಆಪೋಸಿಟ್ ಬರುತ್ತೆ ಅಂತ. ಓಕೆ, ಹದಿಮೂರು ಜನರಲ್ಲಿ ಸೆವೆನ್ is to six majority ಬರುತ್ತೆ. ಇದರಲ್ಲಿ ಏನು ಪಾಸ್ ಆಗುತ್ತೆ ಅಂತಂದು ಕೂಡ ನೋಡೋಣ. ಇದರ ಪ್ರಕರಣದಲ್ಲಿ ಏನಿರುತ್ತೆ ಅಂತ ಹೇಳಿದೆ, ಆ ಕೇಶವಾನಂದ ಭಾರತಿಯವರ ಅದರ ಭೂಮಿಯನ್ನು ಕಬಳಿಸ್ತಿದ್ರು, ಅದರ ಸವಾಲು ಹಾಕಿ ಅಪೋಸಿಟ್ ಆಗಿ ಇವರು ಕೇಸ್ ಹಾಕ್ತಾರೆ. ಓಕೆನಾ, ನಮ್ಮ ಭೂಮಿ ಯಾಕೆ ತಗೊಳ್ತಿದ್ರ, ಏನಿದ್ರದ್ದು ಲೀಗಲ್ ಏನಿದೆ, ಈ ತರ ನಿಮ್ದ್ರಲ್ಲಿ ಕ್ವಶನ್ ಮಾಡೋಕೆ ಅವಕಾಶ ಇದೆ ಇಲ್ಲೋ, ಈ ರೀತಿ ಯಾಕೆ ತಗೊಳ್ತಿದ್ರ, ಅದರ ರಿಲೇಟೆಡ್ ಮಾತಾಡ್ತಾರೆ. ಇದರ ಕೇಸ್ ಅವರು ಏನ್ ಕ್ವಶನ್ ಮಾಡ್ತಾರೆ ಅಂದ್ರೆ, ಸುಪ್ರೀಂ ಕೋರ್ಟ್ಗೆ ಕೋರ್ಟ್ಗೆ ಇವರು ಕೇಶವಾನಂದ ಭಾರತಿ ಅವರು ಕೋರ್ಟ್ಗೆ ಏನ್ ಕ್ವಶನ್ ಮಾಡ್ತಾರೆ ಅಂದ್ರೆ, ಸಂಸತ್ತು ಸಂವಿಧಾನದ ಯಾವುದೇ ಭಾಗವನ್ನ ತಿದ್ದುಪಡಿ ಮಾಡ್ಬೋದಾ?
ಓಕೆನಾ? ಸಂಸತ್ತು ಯಾವುದೇ ಕೇಸನ್ನು ಕೂಡ, ಯಾವುದೇ ವಿಷಯವನ್ನು ಕೂಡ ತಿದ್ದುಪಡಿ ಮಾಡೋಕೆ ಪವರ್ ಇದ್ದಾನೆಯಾ ಅಂತಂದು, ಪಾರ್ಲಿಮೆಂಟ್ ಪವರ್ ಇದೇನಾ ಅಂತಂದು ಕೇಸ್ ಕ್ವಶನ್ ಕೇಳುತ್ತೆ. ಮೂಲಭೂತ ಹಕ್ಕುಗಳನ್ನು ಕೂಡ ಮಾಡ್ಬೋದಾ? ಮೇನ್ ಆಗಿ ಮೂಲಭೂತ ಹಕ್ಕುಗಳು ರಿಲೇಟೆಡ್ ಬಂದಿರೋದು ಇದು ಕೇಸು. ಫಂಡಮೆಂಟಲ್ ರೈಟ್ಸ್ ಕೂಡ ತಿದ್ದುಪಡಿ ಮಾಡೋಕೆ ನೀವು ಭಾರತ ಸಂವಿಧಾನದಲ್ಲಿ ಅವಕಾಶ ಇದೆನಾ, ಅದ್ರ ರಿಲೇಟೆಡ್ ಕ್ವಶನ್ಸ್ ಅನ್ನ ಮಾಡ್ತಾರೆ ಇವರು. ಓಕೆ, ಅದ್ರ ಬೇಸ್ ಮೇಲೆ ಬಂದಿರುವ ರಿಪೋರ್ಟ್ ಏನಂತ ಅಂದ್ರೆ, ಐತಿಹಾಸಿಕ ತೀರ್ಪು ಏನಂದ್ರೆ ಬೇಸಿಕ್ ಸ್ಟ್ರಕ್ಚರ್, ಓಕೆನಾ, ಬೇಸಿಕ್ ಸ್ಟ್ರಕ್ಚರ್ ಮೂಲ ರಚನೆ ಸಿದ್ಧಾಂತವನ್ನ ಡಿಸ್ಟರ್ಬ್ ಮಾಡ್ದೇನೆ ಯಾವುದೇ ರೀತಿಯಾದಂಥ ತಿದ್ದುಪಡಿಯನ್ನು ಕೂಡ ಮಾಡ್ಬೋದು. ಆದ್ರೆ ಮೂಲ ರಚನೆಯನ್ನ ನಾಶ ಮಾಡುವ ಅವಕಾಶ ಇರುವುದಿಲ್ಲ, ಹಕ್ಕು ಪವರ್ ಇರುವುದಿಲ್ಲ ಇದಕ್ಕೆ ಆ ಪಾರ್ಲಿಮೆಂಟ್ಗೆ ಅಂತಂದು ಇದು ತೀರ್ಪನ್ನ ಕೊಡುತ್ತೆ. ಓಕೆನಾ? ಸಂಸತ್ತು ಸಂವಿಧಾನ ತಿದ್ದುಪಡಿ ಮಾಡಬಹುದು, ಆದರೆ ಮೂಲ ರಚನೆಯನ್ನು ನಾಶ ಮಾಡಲು ಸಾಧ್ಯವಿಲ್ಲ. ಓಕೆನಾ? ಈ ಪಾಯಿಂಟ್. ನೆಕ್ಸ್ಟ್, ಸಂವಿಧಾನದ ಕೆಲವು ಮೂಲಭೂತ ಲಕ್ಷಣಗಳನ್ನು ಬದಲಾಯಿಸಲು ಸಾಧ್ಯವಿಲ್ಲ. ಓಕೆನಾ? ಬೇಸಿಕ್ ಸ್ಟ್ರಕ್ಚರ್ ಏನಿರ್ತವೆ, essential features cannot be alerted, ಅಂದ್ರೆ ಅವನ್ನ ಬದಲಾಯಿಸಲು, ಅವನ್ನ ಚೇಂಜ್ ಮಾಡೋಕೆ ಸಾಧ್ಯ ಇಲ್ಲ ಅಂತ ಈ ಕೇಸು ಹೇಳುತ್ತೆ. ನೆಕ್ಸ್ಟ್, ಹಾಗಾದ್ರೆ ಆ ಬೇಸಿಕ್ ಸ್ಟ್ರಕ್ಚರ್ ಬೇಸಿಕ್ ಸ್ಟ್ರಕ್ಚರ್ ಅಂತಂದು ಮ್ಯಾಕ್ಸಿಮಮ್ ಆಗಿ ನಾವು ಎಲ್ಲ ಕಡೆ ನೋಡ್ಕೊಂಡು ಹೋಗ್ತೀವಿ, ಆ ಓದುವಾಗ ಓದ್ಕೊಂಡು ಹೋಗ್ತೀವಿ ಮೂಲ ರಚನೆ ಸಿದ್ಧಾಂತ ಆ ರೀತಿ. ಹಾಗಾದ್ರೆ ಮೂಲ ರಚನೆಯ ಅಂಶಗಳು ಯಾವ್ಯಾವು? ಮೂಲ ರಚನೆಗಳನ್ನ ನೀವು ಡಿಸ್ಟರ್ಬ್ ಮಾಡಬೇಡಿ ಅಂತಂದು ಓದ್ಕೊಂಡು ಹೋಗ್ತೀವಿ, ರೈಟ್. ಹಾಗಾದ್ರೆ ಆ ಮೂಲ ರಚನೆ ಅಂಶಗಳು ಯಾವ್ಯಾವು? ಓಕೆನಾ? ಸುಪ್ರಿಮೆಸಿ ಆಫ್ the constitution ಒಂದು, ಆಮೇಲೆ rule of law, judicial review, separation of powers, parliamentary democracy, federalism, free and fair elections, secularism, independence of judiciary, fundamental rights. ಓಕೆನಾ? ಈ ಕೇಸ್ ಬಂದಿದ್ದು fundamental rights rights related Kesavananda Bharati case ಬರುತ್ತೆ. ಓಕೆನಾ? ಇಷ್ಟು ರೀತಿಯಾದಂತಹ ಮೂಲ ರಚನೆಯ ಅಂಶಗಳೇನಿದಾವೆ ಇವನ್ನ ನೀವು ಪಾರ್ಲಿಮೆಂಟ್ ಅವರು ಯಾವುದೇ ರೀತಿಯಾದಂತಹ ಡಿಸ್ಟರ್ಬ್ ಮಾಡಿಕೊಂಡು ಅವನ್ನ ಬೇಸಿಕ್ ಏನಿರುತ್ತೆ ಅಂದ್ರೆ ಸಂವಿಧಾನ ಬರೆಯುವಾಗ ಏನಿರುತ್ತೆ ಅದೇ ರೀತಿ ಇರಬೇಕು. ಅಲ್ಲಿ ಯಾವುದೇ ರೀತಿಯಾದಂತಹ ನೀವು ತಿದ್ದುಪಡಿ ಮಾಡೋಕೆ ನಿಮಗೆ ಅವಕಾಶ ಇಲ್ಲ ಅಂತ ಕೇಸು ಪಾಸ್ ಆಗುತ್ತೆ. ಓಕೆನಾ? I hope ಇದು ಅರ್ಥ ಆಯ್ತು ಅಂತ ಭಾವಿಸ್ತೇನೆ. ಇದ್ರ ಪ್ರಕರಣ ಈ ಪ್ರಕರಣ ಯಾಕೆ ಅತ್ಯಂತ ಬಹಳ ಇಂಪಾರ್ಟೆಂಟ್ ಅಂತ ಅಂದ್ರೆ, ಸಂಸತ್ತಿನ ಅಸೀಮಿತ ಅಧಿಕಾರದಿಂದ ಸಂವಿಧಾನವನ್ನ ರಕ್ಷಿಸ್ತದೆ. ಇಲ್ಲಂದ್ರೆ ಏನ್ ಮಾಡ್ತಾರೆ ಅಂದ್ರೆ, ಈಗ ಆ ಕಾಂಗ್ರೆಸ್ ಬಿಜೆಪಿ ಮೆಜಾರಿಟಿ ನಮ್ಮ ದೇಶದಲ್ಲಿ, ಈ ಕಾಂಗ್ರೆಸ್ ಬಂದ ತಕ್ಷಣ ಅವ್ರಿಗೆ ಬೇಕು ಬೇಕಾದಂಗೆ ಅವ್ರು ತಿದ್ದುಪಡಿ ಮಾಡೋದು, ಈ ಬಿಜೆಪಿ ಬಂದ ತಕ್ಷಣ ಅವ್ರಿಗೆ ಬೇಕು ಬೇಕಾದಂಗೆ ಅವ್ರು ತಿದ್ದುಪಡಿ ಮಾಡೋದು, ಈ ರೀತಿ ಆಗೋದನ್ನ ತಪ್ಪಿಸ್ತದೆ ಇದು. ಓಕೆನಾ? It saved constitution of unlimited parliamentary power. ಓಕೆನಾ? ಅಲ್ಟಿಮೇಟ್ಲಿ ಪಾರ್ಲಿಮೆಂಟ್ರಿ ಪವರ್ ಅನ್ ಅಂದ್ರೆ ಅವರ ಪವರ್ ಏನಿದಾವೆ ಅವನ್ನ ಕಂಟ್ರೋಲ್ ಮಾಡುತ್ತೆ. ಈಗ ಸುಮ್ಮನೆ ಸಿಕ್ ಸಿಕ್ಕಂಗೆ ಯಾವುದೇ ರೀತಿಯಾದಂತಹ ತಿದ್ದುಪಡಿ ಮಾಡೋಕೆ ಆ ರೀತಿಯನ್ನ ಕೊಡೋಗಿಲ್ಲ, ಪವರ್ ಕೊಡೋಂಗಿಲ್ಲ. ತಿದ್ದುಪಡಿ ಅಧಿಕಾರಕ್ಕೆ ಮಿತಿ ಹಾಕುತ್ತೆ ಇದು ಕೇಸು. ಆಮೇಲೆ ಪ್ರಜಾಪ್ರಭುತ್ವ, ಮೂಲಭೂತ ಹಕ್ಕುಗಳು ಮತ್ತು ಫೆಡರಲಿಸಮ್ ಅನ್ನ ರಕ್ಷಣೆ ಮಾಡ್ತದೆ. ಓಕೆನಾ? Protected democracy, fundamental rights and federalism ಇವು ಮೂರನ್ನು ಕೂಡ ಮೇಜರ್ ಆಗಿ ಪ್ರೊಟೆಕ್ಟ್ ಮಾಡೋದು ಕೇಶವಾನಂದ ಭಾರತಿ ಕೇಸಿನ ಪ್ರಮುಖ ಮುಖ್ಯ ಉದ್ದೇಶವಾಗಿರ್ತದೆ. ಓಕೆ, ನೆಕ್ಸ್ಟ್ ಹಾಗಾದ್ರೆ ಇದರ ರಿಲೇಟೆಡ್ ಈಗ ಬೇಸಿಕ್ ಸ್ಟ್ರಕ್ಚರ್ ಆಫ್ ಡಾಕ್ಟ್ರಿನ್ ಅಂತ ಏನಿದೆ ಕೇಶವಾನಂದ ಭಾರತಿ ಪ್ರಕರಣ, ಇದರ ರಿಲೇಟೆಡ್ ಮತ್ತೆ ಯಾವ್ಯಾವ ಕೇಸಸ್ ನಾವು ಮೇಜರ್ ಆಗಿ exams ಗೆ ನೋಡ್ಕೋಬೇಕು ಅಂತಂದ್ರೆ ಗೋಲಕ್ನಾಥ್ ಪ್ರಕರಣ ಅಂತ ಬರುತ್ತೆ. ಅದು ಆದ್ಮೇಲೆನೆ ಕೂಡ ನೆಕ್ಸ್ಟ್ ಬರೋದೇ ಕೇಶವಾನಂದ ಭಾರತಿ. ಓಕೆನಾ? ಇಯರ್ ಮೇಲೆ ಕೇಳ್ತಾನೆ ಕ್ವಶನ್ಸ್, ಇಯರ್ ವೈಸ್ ಕೂಡ ಕೇಶ ಕ್ವಶನ್ ಕೇಳ್ತಾನೆ. ಗೋಲಕ್ನಾಥ್ ಕೇಸು ಯಾವಾಗ ಬಂತು? Nineteen sixty seven. Kesavananda Bharati nineteen seventy three. Indira Gandhi versus Rajanarayan ಇದು nineteen seventy five. Minerva Mill case nineteen eighty. Vaman Rao case nineteen eighty one. S R Bommai case nineteen ninety four. Koel case two thousand seven. National Judiciary Appointment Commission N J A C case ಅಂತ ಬರುತ್ತೆ. ಇದು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಬಂದು ಎರಡ್ ಸಾವಿರದ ಹದಿನೈದರಲ್ಲಿ ಇದನ್ನ ಡೆಮಾಲಿಷ್ ಡಿಸ್ಮಿಸ್ ಆಗುತ್ತೆ. ಅದು ಒಂದು ಕೇಸು. ನೆಕ್ಸ್ಟ್ ಪುಟ್ಟಸ್ವಾಮಿ ಕೇಸ್, ಇದ್ರ ಮೇಲೆ ಕೂಡ ಕ್ವಶನ್ಸ್ ಬಂದಿದೆ. ಇದು ರೈಟ್ ಟು ಪ್ರೈವಸಿ ಅದರ ರಿಲೇಟೆಡ್ ಮಾತಾಡ್ತದೆ. ಇದು ಎರಡ್ ಸಾವಿರದ ಹದಿನೇಳರಲ್ಲಿ ಬಂದಿದೆ. ಓಕೆನಾ? ಇವಿಷ್ಟು ಕೇಸ್ ಮೇಲೆ ಕೂಡ ಈಗ ಆಲ್ರೆಡಿ ಕ್ವಶನ್ಸ್ ಬಂದಿದೆ. ಓಕೆ, ಹಾಗಾಗಿ ಇವಿಷ್ಟು ಕೇಸನ್ನ ಒಂದ್ಸಲ ಗ್ಲಾನ್ಸ್ ಮಾಡೋಣ ಈ ಇದರಲ್ಲಿ. ಓಕೆ, ಗೋಲಕ್ನಾಥ್ ಕೇಸು. ಗೋಲಕ್ನಾಥ್ ಕೇಸ್ನ ಪ್ರಮುಖ ಉದ್ದೇಶವೇನು? ಓಕೆನಾ? ಇದು ನೈನ್ಟೀನ್ ಸಿಕ್ಸ್ಟಿ ಸೆವೆನ್ ರಲ್ಲಿ ಬರುತ್ತೆ ಗೋಲಕ್ನಾಥ್ ಕೇಸು. ಇದು ಸಂಸತ್ತು ಮೂಲಭೂತ ಹಕ್ಕುಗಳನ್ನು ತಿದ್ದುಪಡಿ ಮಾಡಲಾಗುವುದಿಲ್ಲ ಎಂದು ತೀರ್ಪು ನೀಡಿರ್ತದೆ. ಓಕೆನಾ? ಸಂಸತ್ತು ಮೂಲಭೂತ ಹಕ್ಕುಗಳನ್ನು ತಿದ್ದುಪಡಿ ಮಾಡಲಾಗುವುದಿಲ್ಲ ಅಂತಂದು ತೀರ್ಪು ನೀಡುತ್ತೆ. ಇಪ್ಪತ್ನಾಲ್ಕನೇ ತಿದ್ದುಪಡಿ ಮಾಡಲು ಇದು ಕಾರಣವಾಗ್ತತಿ ಗೋಲಕ್ನಾಥ್ ಕೇಸು. ನೆಕ್ಸ್ಟ್ ಕೇಶವಾನಂದ ಭಾರತಿ ಪ್ರಕರಣಕ್ಕೆ ನೆಲೆಯನ್ನು ಸಿದ್ಧಪಡಿಸಿತು. ಇದರ ಅಪ್ಡೇಟ್ ವರ್ಷನ್ ಕೇಶವಾನಂದ ಭಾರತಿ ಕೇಸ್ ಆಗಿರ್ತದೆ. ಓಕೆನಾ? ಗೋಲಕ್ನಾಥ್ ಕೇಸ್ನ ಅಪ್ಡೇಟ್ ವರ್ಷನ್ ಆಗಿ ಕೇಶವಾನಂದ ಭಾರತಿ ಕೇಸ್ ಆಗಿರುತ್ತೆ. Okay, cannot be amend fundamental rights ಅಂತ ಹೇಳಿರ್ತಾರೆ. ಬಟ್ ಅದರಲ್ಲಿ ಕೇಶವಾನಂದ ಭಾರತಿ ಕೇಸಲ್ಲಿ ಏನ್ ಮಾಡ್ತಾರೆ ಅಂದ್ರೆ, ನೀವು ಬೇಸಿಕ್ ಸ್ಟ್ರಕ್ಚರ್ ಅನ್ನ ಬಿಟ್ಟು ಆ ಬೇಸಿಕ್ ಸ್ಟ್ರಕ್ಚರ್ ಅನ್ನ ನೀವು ಹಿಡ್ಕೊಂಡು ಉಳ ಆಮೇಲೆ ಬರುವಂತ ಹಕ್ಕುಗಳನ್ನು ಕೂಡ ಏನೇ ಸಂಸತ್ತನ್ನು ಕೂಡ ಸಂಸತ್ನವರು ಸಂವಿಧಾನವನ್ನ ತಿದ್ದುಪಡಿ ಮಾಡ್ಬೋದು. ಆದ್ರೆ ನೀವು ಬೇಸಿಕ್ ಸ್ಟ್ರಕ್ಚರ್ ಅಂದ್ರೆ ಮೂಲ ರಚನೆಯನ್ನ ಡಿಸ್ಟರ್ಬ್ ಮಾಡ್ದೇನೆ ಮಾಡ್ಬೋದು ಅಂತ ಹೇಳ್ತಾರೆ. ಬಟ್ ಗೋಲಕ್ನಾಥರಲ್ಲಿ ಮೂಲಭೂತ ಹಕ್ಕುಗಳನ್ನ ನೀವು ಯಾವುದೇ ರೀತಿ ತಿದ್ದುಪಡಿ ಮಾಡಬಾರ್ದು ಅಂತ ಹೇಳಿರುತ್ತೆ. ಬಟ್ ಕೇಶವಾನಂದ ಭಾರತಿ ಪ್ರಕರಣದಲ್ಲಿ ಏನಾಗುತ್ತೆ ಅಂದ್ರೆ, ನೀವು ತಿದ್ದುಪಡಿ ಮಾಡ್ಬೋದು, ಆದ್ರೆ ಮೂಲ ರಚನೆಯನ್ನ ಅಲ್ಲಿಗೆ ಮೇಜರ್ ಆಗಿ ಡಿಸ್ಟರ್ಬ್ ಮಾಡ್ದೇನೆ ತಿದ್ದುಪಡಿ ಕೂಡ ಮಾಡ್ಬೋದು ಅಂತ ಆ ಕೇಸು ಪಾಸ್ ಮಾಡುತ್ತೆ. ನೆಕ್ಸ್ಟ್ ಇನ್ನೊಂದು ಕೇಸ್ ಯಾವುದು? ಇಂದಿರಾ ಗಾಂಧಿ ವರ್ಸಸ್ ರಾಜನಾರಾಯಣ್. ಓಕೆ, ಇದು ಮೂರನೇ ಕೇಸ್ ರಿಲೇಟೆಡ್. ಇದು ಮೂಲ ರಚನೆ ಸಿದ್ಧಾಂತವನ್ನು ಚುನಾವಣೆಗೆ ಕೂಡ ಅನ್ವಯಣೆ ಮಾಡಬೇಕು. ಓಕೆನಾ? ಚುನಾವಣೆಗೆ ಕೂಡ ಬೇಸಿಕ್ ಸ್ಟ್ರಕ್ಚರ್ ಡಾಕ್ಟ್ರಿನ್ ಏನಿದೆ ಅಲ್ವಾ, ಇದನ್ನು ಕೂಡ ಎಲೆಕ್ಷನ್ಗೆ ನೀವು ಅಡಾಪ್ಟ್ ಮಾಡ್ಕೋಬೇಕು. ಮುಕ್ತ ಮತ್ತು ನ್ಯಾಯಯುತ ಚುನಾವಣೆ ಮೂಲ ರಚನೆಯ ಭಾಗ ಎಂದು ಘೋಷಣೆ ಮಾಡಿದ್ದು ಯಾವ್ದಂದ್ರೆ Indira Gandhi versus Raja Narayan case nineteen seventy five. Next case, next Minerva Mill case. Maximum question ಬಂದಿದೆ ಇಲ್ಲಿ. ಮಿನರ್ವಾ ಮಿಲ್ ಕೇಸ್ ಯಾವಾಗ ಬಂದಿದೆ? Nineteen eighty. Okay, Minerva Mill case nineteen eighty ಬರುತ್ತೆ. ಇದು ಸ್ಟ್ರಕ್ಚರ್, ಬೇಸಿಕ್ ಸ್ಟ್ರಕ್ಚರ್ ಡಾಕ್ಟ್ರಿನ್, ಓಕೆನಾ? ಮೂಲ ರಚನಾ ಸಿದ್ಧಾಂತವನ್ನು ಬಲಪಡಿಸುತ್ತೆ ಇದು, ಮೂಲ ರಚನೆ ಸಿದ್ಧಾಂತವನ್ನ ಬಲಪಡಿಸುತ್ತೆ. ನೆಕ್ಸ್ಟ್ ಸಂಸತ್ತಿಗಿರುವ ತಿದ್ದುಪಡಿ ಅಧಿಕಾರ ಮಿತಿಯಲ್ಲಿದೆ ಅಂತ ಹೇಳ್ತದೆ, ಓಕೆನಾ? ಇವ್ರು ಏನ್ ಮಾಡ್ತಾರೆ ಅಂದ್ರೆ cannot destroy fundamental rights plus judicial review. Fundamental rights ಮತ್ತು ಜುಡಿಷಿಯಲ್ ರಿವ್ಯೂ ಅನ್ನ, ಅಂದ್ರೆ ಮೂಲಭೂತ ಹಕ್ಕು ಮತ್ತು ಜುಡಿಷಿಯಲ್ ರಿವ್ಯೂ ಅನ್ನ ನೀವು ಡೆಸ್ಟ್ರಾಯ್ ಮಾಡೋಕೆ ಪವರ್ ಇಲ್ಲ ನಿಮಗೆ ಅಂತಂದು ಸಂಸತ್ತಿಗೆ ಹೇಳೋದು ಯಾವ್ದಂದ್ರೆ ಮಿನರ್ವಾ ಮಿಲ್ ಕೇಸ್. ಯಾವಾಗ ಬರುತ್ತೆ? ನೈನ್ಟೀನ್ ಏಯ್ಟಿರಲ್ಲಿ ಬರುತ್ತೆ. ನೆಕ್ಸ್ಟ್ ವಾಮನ್ ರಾವ್ ಕೇಸ್, ಇದು ನೈನ್ಟೀನ್ ಏಯ್ಟಿ ಒನ್ ರಲ್ಲಿ ಬರುತ್ತೆ. ವಾಮನ್ ರಾವ್ ಕೇಸ್ ಇದು ನೈನ್ಟೀನ್ ಏಯ್ಟಿ ಒನ್ ರಲ್ಲಿ. ಕೇಶವಾನಂದ ಭಾರತಿ ತೀರ್ಪನ್ನ ಅಂತಿಮವಾಗಿ ದೃಢಪಡಿಸುತ್ತದೆ ಇದು. ಕೇಶವಾನಂದ ಭಾರತಿ ಪ್ರಕರಣ ಏನಿದೆ ಅಲ್ವಾ, ಅದನ್ನ ಫೈನಲ್ ಆಗಿ ಫೈನಲ್ ಟಚ್ ಅಪ್ ಮಾಡೋದು, ಫೈನಲ್ ಆಗಿ ಕನ್ಫರ್ಮ್ ಮಾಡೋದು ಯಾವ್ದಂದ್ರೆ ವಾಮನ್ ರಾವ್ ಕೇಸು. ಹತ್ತೊಂಬತ್ತು ನೂರ ಎಪ್ಪತ್ಮೂರರ ನಂತರ ಒಂಬತ್ತನೇ ಅನುಸೂಚಿಗೆ ಸೇರ್ಪಡೆ ಮಾಡಿದ ಕಾನೂನುಗಳು ನ್ಯಾಯ ವ್ಯಾಪ್ತಿ ಪರಿಶೀಲನೆಗೆ ಒಳಪಡ್ತವೆ. ನೈನ್ತ್ ಶೆಡ್ಯೂಲ್ ಅಲ್ಲಿ ಏನ್ ಬರ್ತಾವಲ್ವಾ, ಅದು ಕೂಡ ನ್ಯಾಯ ವ್ಯಾಪ್ತಿಗೆ ಆ ಅಂಡರ್ ಅಲ್ಲಿ ಬರಬೇಕು ಅಂತ, ಓಕೆನಾ? ಅದನ್ನ ಆ, ಪಕ್ಕ ಮಾಡೋದು ಅಂದ್ರೆ ಕನ್ಫರ್ಮ್ ಮಾಡೋದು, ಅದು ಯಾವ್ದ್ರ ಕೇಸ್ ಅಂದ್ರೆ ವಾಮನ್ ರಾವ್ ಪ್ರಕರಣ nineteen eighty one case. Next S R Bommai ಪ್ರಕರಣ, ಇದು ಮ್ಯಾಕ್ಸಿಮಮ್ ಎಲ್ರಿಗೂ ಗೊತ್ತೇ ಇರುತ್ತೆ. ಎಸ್ ಆರ್ ಬೊಮ್ಮಾಯಿ ಪ್ರಕರಣ ಇದು ರಾಷ್ಟ್ರೀಯ ಆ ರಾಜ್ಯ ತುರ್ತು ಪರಿಸ್ಥಿತಿ ರಿಲೇಟೆಡ್ ಮಾತಾಡ್ತಿದ್ದು. ಫೆಡರಲಿಸಂ ಫೆಡರಲಿಸಂ ಮತ್ತು ಸೆಕ್ಯುಲರಿಸಂ ಮೂಲ ರಚನೆಗೆ ಸ್ಥಾನ ನೀಡ್ತದೆ. ಫೆಡರಲಿಸಂ ಮತ್ತು ಸೆಕ್ಯುಲರಿಸಂ ಅನ್ನ ಮೂಲ ರಚನೆಗೆ ಸ್ಥಾನ ನೀಡಬೇಕು, ಓಕೆನಾ? ಇದನ್ನ ಬೇಕು ಬೇಕಾದಂಗೆ ತಿದ್ದುಪಡಿ ಮಾಡೋದು ಆ ಥರ ಎಲ್ಲ ಮಾಡಬಾರ್ದು ಅಂತ ಹೇಳುತ್ತೆ. Column article three fifty six, article three fifty six ರಾಷ್ಟ್ರಪತಿ ಆಳ್ವಿಕೆ ಅಂದ್ರೆ ರಾಜ್ಯದ ಮೇಲೆ ಹೇರುವ ರಾಷ್ಟ್ರಪತಿ ಆಳ್ವಿಕೆ, ಇದು ನ್ಯಾಯಾಂಗ ಪರಿಶೀಲನೆಗೆ ಒಳಪಡಬೇಕು. ಯಾಕಂದ್ರೆ ಈಗ ಎಕ್ಸಾಂಪಲ್ ಆಗಿ ಈಗ ನಮ್ದ್ರಲ್ಲಿ ಕಾಂಗ್ರೆಸ್ ಇದೆ, ಸೆಂಟ್ರಲ್ ಅಲ್ಲಿ ಬಿಜೆಪಿ ಇದೆ. ಹಿಂಗಿದ್ದಾಗ ಅವರು ಬಿಜೆಪಿ ಅವರು ಇಲ್ಲಿ ಕೆಳಗಡೆ ಕಾಂಗ್ರೆಸ್ ನಮ್ಮ ಅಪೋಸಿಷನ್ ಇದೆ ಅಂತಂದು ಸುಮ್ಮನೆ ರಾಷ್ಟ್ರಪತಿ ಆಳ್ವಿಕೆ ಹಾಕೋದು, ಕಂಟ್ರೋಲ್ ಕಂಪ್ಲೀಟ್ ಆಗಿ ರಾಜ್ಯದ ಕಂಟ್ರೋಲ್ನ ಸ್ಟೇಟ್ ಸೆಂಟ್ರಲ್ ಅವ್ರು ತಗೊಳೋದು, ಆ ರೀತಿ ಮಾಡಬಾರ್ದು ಅನ್ನೋ ದೃಷ್ಟಿಯಿಂದ ಇದನ್ನ ಮೇಜರ್ ಆಗಿ ಮಾಡ್ತಾರೆ ಇದನ್ನ, ಓಕೆನಾ? ಹಂಗಾಗಿ ಬರೀ ರಾಷ್ಟ್ರಪತಿ ಆಳ್ವಿಕೆ ಹಾಕೋದು ಆ ರೀತಿ ಮಾಡಬಾರ್ದು. ರಾಷ್ಟ್ರಪತಿ ಆಳ್ವಿಕೆ ಹಾಕ್ಬೇಕಂದ್ರೆ ಬೇಸಿಕ್ ಆಗಿ ಅದ್ರದ್ದು ಏನ್ ರೂಲ್ ಇದಾವೆ, ಯಾವ ರೀತಿ ಇದ್ರೆ ರಾಷ್ಟ್ರಪತಿ ಆಳ್ವಿಕೆ ಹಾಕ್ಬೇಕು ಅಂತ ಕೆಲವೊಂದಿಷ್ಟು ಪಾಯಿಂಟ್ಸ್ ಇದಾವೆ. ಅದು ಎಲ್ಲ ಫಾಲೋ ಆಗ್ತಿದ್ರೆ ಅಲ್ಲಿ ಏನೋ ಪ್ರಾಬ್ಲಮ್ ಆಗ್ಬೇಕು, ಆ ಸ್ಟೇಟ್ ಅಲ್ಲಿ ಏನಾದ್ರು ಪ್ರಾಬ್ಲಮ್ ಆಗ್ಬೇಕು, ಅಲ್ಲಿ ಸರ್ಕಾರ ಬಿದ್ದು ಹೋಗ್ಬೇಕು, ಹಂಗ ಬಂದಾಗ ಮಾತ್ರ ರಾಷ್ಟ್ರಪತಿ ಆಳ್ವಿಕೆ ಹಾಕ್ಬೇಕು ಅನ್ನೋದು ರೂಲ್ ಇದೆ. ಅದು ಬಿಟ್ಟು ಸುಮ್ನೆ ಅವ್ರ ಅಪೋಸಿಷನ್ ಇದ್ದಾರೆ ಸುಮ್ನೆ ಹಾಕೋಣ ಈ ರೀತಿ ಮಾಡ್ಬಾರ್ದು ಅನ್ನೋ ದೃಷ್ಟಿಯಿಂದ ಇದನ್ನ ನ್ಯಾಯಾಂಗ ಪರಿಶೀಲನೆಗೆ ಒಳಪಡಿಸ್ತಾರೆ. ನ್ಯಾಯಾಂಗ ಪರಿಶೀಲನೆಗೆ ಒಳಪಡಿಸಿದ್ದಾರೆ ಅಂದ್ರೆ ಅಲ್ಲಿ ಏನಾದ್ರು ತಪ್ಪು ನಡೆದಾಗ ಇವ್ರು ಮಾಡಿದ್ರೆ ಅಲ್ಲಿ ಸೆಂಟ್ರಲ್ ಅಲ್ಲೂ ಕೂಡ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಇದು ಸ್ವಲ್ಪ ಭಯ ಬರುತ್ತೆ ಅವ್ರಿಗೂ ಕೂಡ. ಕರೆಕ್ಟ್ ಇದ್ರೆ ಮಾತ್ರ ರಾಷ್ಟ್ರಪತಿ ಆಳ್ವಿಕೆ ಹೇರ್ಬೇಕು, ಇಲ್ಲಾಂದ್ರೆ ಹೇರ್ಬಾರ್ದು ಅನ್ನೋದು ಕೂಡ ಈ ಕೇಸು ಮುಖ್ಯವಾಗಿ ಹೇಳುತ್ತೆ. ನೆಕ್ಸ್ಟ್ ಕೊಯ್ಲು ಪ್ರಕರಣ, ಓಕೆನಾ? I R ಕೊಯ್ಲು ಪ್ರಕರಣ ಇದು ಯಾವ ಬರುತ್ತೆ? ಎರಡ್ ಸಾವಿರದ ಏಳರಲ್ಲಿ ಬರುತ್ತೆ. ಇದು ಒಂಬತ್ತನೇ ಅನುಸೂಚಿಯಲ್ಲಿರುವ ಕಾನೂನುಗಳಿಗೆ ಸಹ ಮೂಲ ರಚನೆ ಸಿದ್ಧಾಂತವನ್ನು ಅನ್ವಯನ ಮಾಡುತ್ತದೆ. ನೆಕ್ಸ್ಟ್ ನ್ಯಾಯಾಂಗ ಪರಿಶೀಲನೆಯನ್ನು ತಪ್ಪಿಸಲು ಒಂಬತ್ತನೇ ಅನುಸೂಚಿ ಬಳಸಲಾಗುವುದಿಲ್ಲ ಅಂತ ಹೇಳ್ತಾರೆ. ನ್ಯಾಯಾಂಗ ಪರಿಶೀಲನೆಯನ್ನು ತಪ್ಪಿಸಲು ಒಂಬತ್ತನೇ ಅನುಸೂಚಿಯನ್ನು ಬಳಸಲಾಗುವುದಿಲ್ಲ. ಅದು ಕೊಯ್ಲು ಪ್ರಕರಣದಲ್ಲಿ. ಈ ಈ ಕೇಸ್ ಏನು ಬಂದಿಲ್ಲ, ಯಾವುದೇ ಎಕ್ಸಾಮ್ ಅಲ್ಲಿ ಬಂದಿಲ್ಲ, ಸುಮ್ಮನೆ ಬೇಕಾದ್ರೆ ಒಂದ್ಸಲ ನೋಡ್ಕೊಳ್ಳಿ. Next National Judiciary Appointment Commission N J A C case two thousand twenty two thousand fifteen, exact ten ಹತ್ತು ವರ್ಷ ಆಯ್ತಿತ್ತು, ಈಗ ಡೆಕೆಡ್ ಕಂಪ್ಲೀಟ್ ಆಗಿದೆ. ಇದು ಆ ಏನ್ ಮಾತಾಡುತ್ತೆ ಅಂದ್ರೆ ತೊಂಬತ್ತೊಂಬತ್ತನೇ ತಿದ್ದುಪಡಿಯನ್ನ ರದ್ದು ಮಾಡ್ತದೆ. ಅಂದ್ರೆ ತೊಂಬತ್ತೊಂಬತ್ತನೇ ತಿದ್ದುಪಡಿ ಮಾಡ್ಕೊಂಡು ಎನ್ ಜಿ ಎಸ್ ನ ಅಡಾಪ್ಟ್ ಮಾಡಿರ್ತಾರೆ. ಅಂದ್ರೆ ಆ ರಾಷ್ಟ್ರ ಇದು ಈಗ ಏನಿದೆ, ಸುಪ್ರೀಂ ಕೋರ್ಟ್ ನಲ್ಲಿರುವಂತಹ ನ್ಯಾಯಾಧೀಶರನ್ನ ನೇಮಕ ಮಾಡುವ ಸ್ಟ್ರಕ್ಚರ್ ಅನ್ನೇ ಚೇಂಜ್ ಮಾಡಕ್ ಹೋಗಿರ್ತಾರೆ, ಓಕೆನಾ? ಇದರಲ್ಲಿ ಬೇರೆ ಬೇರೆಯವ್ರು ಯಾರ್ಯಾರು ಇರ್ಬೇಕು, ಇವಾಗ ಅದರಲ್ಲಿ ಮೇನ್ ಆಗಿ ಸುಪ್ರೀಂ ಕೋರ್ಟ್ನ ಚೀಫ್ ಜಸ್ಟಿಸ್ ಇರ್ತಾರೆ, ಆಮೇಲೆ ಅಂಡರ್ ಅಲ್ಲಿ ಬರುವ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರು ಇರ್ತಾರೆ. ಇದು ಸ್ವಲ್ಪ ಬೇಸಿಕ್ ಇದೆ. ಈ ರೀತಿ ಇದ್ದವರು ಅವ್ರನ್ನ ಎಲೆಕ್ಟ್ ಮಾಡ್ಕೋಬೇಕು, ನ್ಯಾಯಾಧೀಶರನ್ನ ಸೆಲೆಕ್ಷನ್ ಮಾಡೋಕೆ ಈ ರೀತಿ ಬೆಂಚ್ ಇರಬೇಕು ಅಂತಂದು ಫಸ್ಟ್ ಇದೆ. ಅದನ್ನ ಬಿಟ್ಟು ಕಾಲೇಜಿಯಂ ಸಿಸ್ಟಮ್ ಇರಬೇಕು, ಆ ರೀತಿ ಬೆಂಚ್ ಇದೆ. ಅದನ್ನ ಬಿಟ್ಟು ಇವ್ರು ಏನ್ ಮಾಡಿರ್ತಾರೆ ಅಂದ್ರೆ, ಇಲ್ಲ ನಾನು ಪಿ ಎಂ ಇರ್ತೀವಿ, ಆಮೇಲೆ ಫೈನಾನ್ಸ್ ಮಿನಿಸ್ಟರ್ ಇರ್ತವೆ, ಈ ರೀತಿ ಸ್ವಲ್ಪ ಬೇರೆ ಬೇರೆಯವರು ಇನ್ಕ್ಲೂಡ್ ಆಗಿರ್ತಾರೆ ಇದರಲ್ಲಿ. ಹಂಗ್ ಮಾಡ್ಕೊಂಡು ನ್ಯಾಷನಲ್ ಜುಡಿಷಿಯರಿ ಅಪಾಯಿಂಟ್ಮೆಂಟ್ ಕಮಿಷನ್ ಅಂತ ಮಾಡ್ಕೊಂಡಿರ್ತಾರೆ. ನಾವು ಆ ಇವ್ರನ್ನ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರನ್ನ ನೇಮಕ ಮಾಡೋರು ನಾವು ಇರ್ತೀವಿ ಅಂತಂದು ಬಂದಿರುತ್ತೆ. ಆಗಿದ್ದಾಗ ನೀವು ನ್ಯಾಯಾಂಗದವರು ಕಾರ್ಯಾಂಗದ ನ್ಯಾಯಾಂಗದಲ್ಲಿ ನೀವು ಕಾರ್ಯಾಂಗದವರು ಇನ್ವಾಲ್ವ್ ಆಗ್ತಿದ್ದೀರಾ ಅನ್ನೋ ದೃಷ್ಟಿಯಿಂದ ತೊಂಬತ್ತೊಂಬತ್ತನೇ ತಿದ್ದುಪಡಿಯನ್ನ ರದ್ದು ಮಾಡ್ತಾರೆ. ಹಾಗಾಗಿ ಈ ಕಮಿಷನ್ ಇವಾಗ ಇಲ್ಲ. ನ್ಯಾಯಾಂಗ ಸ್ವಾಯತ್ತತೆ ಮೂಲ ರಚನೆ ಅಂದ್ರೆ judicial independent independence part of the basic structure ಅಂತಂದು ಕೂಡ ಈ ಕೇಸಲ್ಲಿ ಹೇಳುತ್ತೆ. ನೆಕ್ಸ್ಟ್ ಪುಟ್ಟಸ್ವಾಮಿ ಪ್ರಕರಣ, ಇದು ಮ್ಯಾಕ್ಸಿಮಮ್ ಬಂದೇ ಬಂದಿದೆ, K P S C question ಅಲ್ಲಿ ಬಹಳ ಸರಿ ಬಂದಿದೆ ಪುಟ್ಟಸ್ವಾಮಿ ಪ್ರಕರಣ. ಇದು ಎರಡ್ ಸಾವಿರದ ಹದಿನೇಳರಲ್ಲಿ ಬರುತ್ತೆ. ಪುಟ್ಟಸ್ವಾಮಿ ಪ್ರಕರಣ ಎರಡ್ ಸಾವಿರದ ಹದಿನೇಳರಲ್ಲಿ ಬರುತ್ತೆ. ಇದು ಗೌಪ್ಯತೆ ಅಂದ್ರೆ ಆ privacy is a fundamental right, article twenty one, ಓಕೆನಾ? ಈಗ ಕ್ವಶನ್ ಏನ್ ಮಾಡ್ತಾನಂದ್ರೆ, ಪುಟ್ಟಸ್ವಾಮಿ ಪ್ರಕರಣ ಕೆಳಗಿನ ಯಾವ ಆರ್ಟಿಕಲ್ಗೆ ಸಂಬಂಧಿಸಿದೆ, ಆ ರೀತಿ ಕ್ವಶನ್ ಬಂದಿದೆ, ಓಕೆನಾ? Article twenty one related Puttaswamy ಪ್ರಕರಣ ಮಾತಾಡುತ್ತೆ. ಆರ್ಟಿಕಲ್ ಟ್ವೆಂಟಿ ಒನ್ ಪ್ರಕರಣ, ಆರ್ಟಿಕಲ್ ಟ್ವೆಂಟಿ ಒನ್ ರಿಲೇಟೆಡ್ ಮಾತಾಡುವಂತಹ ಪುಟ್ಟಸ್ವಾಮಿ ಪ್ರಕರಣ ಯಾವ ವರ್ಷ ಬಂದಿದೆ ಅಂತ ಕೂಡ ಕ್ವಶನ್ ಕೇಳ್ತಾರೆ, ಓಕೆ? ಎರಡ್ ಸಾವಿರದ ಹದಿನೇಳರಲ್ಲಿ ಬರುತ್ತೆ. ಓಕೆ, ಇದು ಮೂಲ ರಚನೆ ಮಾನವ ಗೌರವವನ್ನು ಮತ್ತಷ್ಟು ಬಲಪಡಿಸ್ತದೆ, ಓಕೆನಾ? Strengthened the concept of the basic structure, ಮಾನವ ಗೌರವ ಅಲ್ಲ ಇದು, ಬೇಸಿಕ್ ಸ್ಟ್ರಕ್ಚರ್ ಅಂಡ್ ಡಿಗ್ನಿಟಿ ಅಂತ ಇದರ ರಿಲೇಟೆಡ್ ಮಾತಾಡುತ್ತೆ. ಓಕೆ, ನೆಕ್ಸ್ಟ್ ಇದರದ್ದು ಕಂಪ್ಲೀಟ್ ಆಗಿ ಆ, ಒಂದೇ ಸೀಟಲ್ಲಿ ಒಂದೇ ಸ್ಲೈಡ್ ಅಲ್ಲಿ ಬರೋ ತರ ಪಿ ಪಿ ಟಿ ಮಾಡಿದರೆ. ಗೋಲಕ್ನಾಥ್ ಪ್ರಕರಣ nineteen sixty seven fundamental rights ಅನ್ನ ಅಮೆಂಡ್ಮೆಂಟ್ ಮಾಡಬಾರ್ದು ಅಂತ ಹೇಳುತ್ತೆ. Next Kesavananda Bharati.
ಬೇಸಿಕ್ ಸ್ಟ್ರಕ್ಚರ್ ಕ್ರಿಯೇಟ್ ಮಾಡುತ್ತೆ. ನೆಕ್ಸ್ಟ್ ನೈನ್ಟೀನ್ ಸೆವೆಂಟಿ ಫೈವ್ ಅಲ್ಲಿ ಇಂದಿರಾ ಗಾಂಧಿ ವರ್ಸಸ್ ನಾರಾಯಣ್ ಅಂತ ಬರೋದು, ಇದು free and fair election related ಮಾತಾಡುತ್ತೆ. Next Minerva Mill case nineteen eighty, ಇದು ಲಿಮಿಟೆಡ್ ಪಾರ್ಲಿಮೆಂಟರಿ ಪವರ್ ಬಗ್ಗೆ ಮಾತಾಡುತ್ತೆ. ವಾಮನರ ಪ್ರಕರಣ ನೈನ್ಟೀನ್ ಏಯ್ಟಿ ಒನ್, ಇದು ನೈನ್ತ್ ಶೆಡ್ಯೂಲ್ ರಿವ್ಯೂ ಬಗ್ಗೆ ಮಾತಾಡುತ್ತೆ. ನೆಕ್ಸ್ಟ್ ಎಸ್ ಆರ್ ಬೊಮ್ಮಾಯಿ ಪ್ರಕರಣ ನೈನ್ಟೀನ್ ನೈನ್ಟಿ ಫೋರ್ ಫೆಡರಲಿಸಂ ಮತ್ತು ಸೆಕ್ಯುಲರಿಸಂ ಇದ್ರ ಬಗ್ಗೆ ಮಾತಾಡುತ್ತೆ. ನೆಕ್ಸ್ಟ್ ಕೋಯಲ್ ಎರಡ್ ಸಾವಿರದ ಏಳರಲ್ಲಿ ಬರುತ್ತೆ, ಇದು nine schedule also basic structure ಅದರಲ್ಲೇ ಅಂಡರಲ್ಲಿ ಬರುತ್ತೆ. ನೈನ್ತ್ ಶೆಡ್ಯೂಲ್ ಅನ್ನೋದ್ರ ಬಗ್ಗೆ ಹನ್ನೆರಡು ಶೆಡ್ಯೂಲ್ ಇದಾವಲ್ಲ, ಅದರಲ್ಲಿ ನೈನ್ತ್ ಶೆಡ್ಯೂಲ್ ಕೂಡ ಬೇಸಿಕ್ ಸ್ಟ್ರಕ್ಚರ್ ಅಂಡರಲ್ಲಿ ಬರುತ್ತೆ ಅಂತಂದು ಹೇಳೋದು ಕೋಯಲ್ ಸಮಿತಿ, Goel commission case. Next N J S C, ಇದು national judiciary implemented independence body ಅಂತ ಅದ್ರ ಬಗ್ಗೆ ಮಾತಾಡುತ್ತೆ. ನೆಕ್ಸ್ಟ್ ಪುಟ್ಟಸ್ವಾಮಿ ಕೇಸು ಪ್ರೈವಸಿ, ಓಕೆನಾ, ಫಂಡಮೆಂಟಲ್ ರೈಟ್ಸ್ ಅಲ್ಲಿ ಬರುವ ಗೌಪ್ಯತೆ, ಪ್ರೈವಸಿ ಆರ್ಟಿಕಲ್ ಟ್ವೆಂಟಿ ಒನ್, ಓಕೆನಾ, ಅದ್ರ ಬಗ್ಗೆ ಮಾತಾಡುತ್ತೇವೆ. ಓಕೆ, ನೆಕ್ಸ್ಟ್ ಇದಿಷ್ಟು ಜಸ್ಟ್ ಒಂದು ಕ್ವಶನ್ ಬಂತು ಇವಾಗ ನನಗೆ, ಹಾಗಾಗಿ ಇದಿಷ್ಟನ್ನು ಕೂಡ ಒಂದರಲ್ಲಿನೇ ಕೂಡ ನಾನು ಒಂದೇ ವಿಡಿಯೋದಲ್ಲಿ ಕವರ್ ಮಾಡಿದ್ದೀನಿ. ಒಂದೇ ವಿಡಿಯೋದಲ್ಲಿ ಅನ್ನೋಕ್ಕಿಂತ ಒಂದು ಕ್ಲಾಸು ಒಂದು ಕ್ವಶನ್ ಪೇಪರನ್ನು ಕವರ್ ಮಾಡೋದು ಈ ರೀತಿ ಆಗುತ್ತೆ. ಈ ರೀತಿ ನೀವು ಓದುವಾಗನೂ ಕೂಡ ಇದೇ ರೀತಿ ಓದ್ಕೋಬೇಕು, ಓಕೆನಾ. ಒಂದೇನೋ ಕ್ವಶನ್ ಬಂತ ಅಂದ ತಕ್ಷಣ ಜಸ್ಟ್ ಅದಕ್ಕೆ ಇಲ್ಲಾಂದ್ರೆ ಯಾವ ರೀತಿ ಹೇಳ್ಬೋದಿತ್ತು, ನಾನು ಸುಮ್ಮನೆ ಕ್ವಶನ್ ಆನ್ಸರ್ನ ಯಾವ ರೀತಿ ಹೇಳ್ಬೋದಿತ್ತು ಅಂದ್ರೆ, ಇಲ್ಲ ನಾನು ಜಸ್ಟ್ ಈಗ ಇಷ್ಟು ಡೀಟೇಲ್ ಆಗಿ ಮಾಡಲ್ಲ, ನಾನು ನನಗೆ ಆಪ್ಷನ್ ಇನ್ನೊಂದು ಏನು ಆಪ್ಷನ್ ಅಂತಂದ್ರೆ ಯಾವ ರೀತಿ ನಾನು ಜಸ್ಟ್ ಕ್ವಶನ್ ಓದ್ಕೊಂತೀನಿ. ಕೇಶವಾನಂದ ಭಾರತಿ ಪ್ರಕರಣಕ್ಕೆ ಸಂಬಂಧಿಸಿದ ಹೇಳಿಕೆಗಳನ್ನು ಪರಿಗಣಿಸಿ ಆಪ್ಷನ್ ಓದ್ತೀನಿ ಇವಾಗ. ಸರ್ವೋಚ್ಚ ನ್ಯಾಯಾಲಯದ ನ್ಯಾಯ ನ್ಯಾಯಾಲಯವು ಗೋಲಕ್ನಾಥ್ ಪ್ರಕರಣ ತನ್ನ ತೀರ್ಪನ್ನು ಬದಲಾಯಿಸಿತು. ಓಕೆ, ನೆಕ್ಸ್ಟ್ ಆ ಸಂವಿಧಾನದ ಇಪ್ಪತ್ನಾಲ್ಕನೇ ತಿದ್ದುಪಡಿಯನ್ನು ಎತ್ತಿಹಿಡಿಯಿತು. ನೆಕ್ಸ್ಟ್ ಮೂಲ ಸಂರಚನೆ ಎಂಬ ತತ್ವವನ್ನು ಹುಟ್ಟುಹಾಕಿತು. ನೆಕ್ಸ್ಟ್ ಓಕೆನಾ, ಇವು ಮೂರು ಹೇಳಿಕೆಗಳು ಕೂಡ ಕೆಳಗೆ ಏನಿದೆ ಯಾವುದು ಸರಿಯಾಗಿ ಹೇಳಿಕೆ ಆಗಿದೆ ಅಂತ ಕ್ವಶನ್ ಕೇಳಿದಾನೆ. ಆಪ್ಷನ್ ಇಷ್ಟು ಓದ್ತೀನಿ, ಏನ್ ಮಾಡ್ತೀನಿ, ಹಾ ಎಲ್ಲ ಹೇಳಿಕೆಗಳು ಕೂಡ ಸರಿ ಅಂತಂದು ಹೇಳಿ ಹೋದ್ರೆ ನಿಮ್ಗೂ ಟೈಮ್ ವೇಸ್ಟು, ನನಗೂ ಟೈಮ್ ವೇಸ್ಟು, ಓಕೆನಾ. ಈ ರೀ ಈ ರೀತಿ ಓದೋದ್ಕಿಂತ ಈಗೇನು ನಾನು ಹೇಳಿದ್ನಲ್ವ, ಇಷ್ಟು ಡೀಟೇಲ್ ಆಗಿ ಇಷ್ಟು ಡೀಟೇಲ್ ಆಗಿನೇ ನೀವು ಓದ್ಕೋಬೇಕು. ಕ್ಲಾಸಸ್ ಕೇಳಿದ್ರು ಕೂಡ ಇಷ್ಟು ಡೀಟೇಲ್ ಆಗಿರುವ ಕ್ಲಾಸಸ್ಸನ್ನೇ ಕೇಳ್ಕೋಬೇಕು, ಓಕೆನಾ. ಮ್ಯಾಕ್ಸಿಮಮ್ ಆಗಿ ಕ್ಲಾಸು ಕ್ವಶನ್ ನೀವು ಏನು ಮಾಡ್ತೀರ ಅಂದ್ರೆ ಇಷ್ಟು ಡೀಟೇಲ್ ಆಗಿ ಹೇಳೋ ಕ್ಲಾಸಸ್ನ ಮ್ಯಾಕ್ಸಿಮಮ್ ಆಗಿ ನೋಡಲ್ಲ. ಕ್ವಶನ್ ಆನ್ಸರ್ ಕ್ವಶನ್ ಆನ್ಸರ್ ನಂದೇ ವಿಡಿಯೋನೇ ನಾನು ಮ್ಯಾಕ್ಸಿಮಮ್ ಆಗಿ ಅಬ್ಸರ್ವ್ ಮಾಡಿರ್ತೇನಲ್ವಾ, ಕ್ವಶನ್ ಆನ್ಸರ್ ಕ್ವಶನ್ ಆನ್ಸರ್ ಆ ಥರ ನಾನು ಜಸ್ಟ್ ಆ ಥರ ಮಾಡ್ಕೊಂತ ಹೋದ್ರೆ ಜಾಸ್ತಿ ನೋಡ್ತೀರಾ. ನಾನು ಇಷ್ಟು ಡೀಟೇಲ್ ಆಗಿ ಹೇಳ್ಕೊಂತ ಹೋದ್ರೆ ಆಲ್ರೆಡಿ ಸ್ವಲ್ಪ ಕಡಿಮೆ ನೋಡಿರ್ತೀರ, ಯಾಕಂದ್ರೆ ಡೀಟೇಲ್ ಆಗಿ ಓದ್ಬೇಕಂದ ತಕ್ಷಣ ನಿಮಗೆ ಅಲ್ಲೇ ತ್ರಾಸ ಆಗ್ತದೆ. ಓಕೆ, ಬಟ್ ಕ್ವಶನ್ಸ್ ಅದೇ ರೀತಿ ಬರ್ತವೆ, ನೆಗ್ಲೆಕ್ಟ್ ಮಾಡ್ಕೋಬೇಡಿ.